ಭಕ್ತಿ ಭಾವದಲ್ಲಿ ಏಕಚಿತ್ತದಲ್ಲಿ ನಿನ್ನ ನೆನೆಯುವೆನು ಶನಿದೇವ. ಭಕ್ತಿ ಭಾವದಲ್ಲಿ ಏಕಚಿತ್ತದಲ್ಲಿ ನಿನ್ನ ನೆನೆಯುವೆನು ಶನಿದೇವ. ಭವದ ಬಂಧನ ಬಿಡಿಸು ಎನ್ನುತ್ತ ನಿನ್ನ ಬೇಡುವೆನು ಶನಿದೇವ. ಭವದ ಬಂಧನ ಬಿಡಿಸು ಎನ್ನುತ್ತ ನಿನ್ನ ಬೇಡುವೆನು ಶನಿದೇವ. ಭಕ್ತಿ ಭಾವದಲ್ಲಿ ಏಕಚಿತ್ತದಲ್ಲಿ ನಿನ್ನ ನೆನೆಯುವೆನು ಶನಿದೇವ. ಭವದ ಬಂಧನ ಬಿಡಿಸು ಎನ್ನುತ್ತ ನಿನ್ನ ಬೇಡುವೆನು ಶನಿದೇವ. ಬ್ರಹ್ಮ ವಿಷ್ಣುಗಳ ಬಿಡದೆ ಕಾಡಿದೆ, ಅಸುರ ಸುರರನು ನೀನು ಕಾಡಿದೆ. ಬ್ರಹ್ಮ ವಿಷ್ಣುಗಳ ಬಿಡದೆ ಕಾಡಿದೆ, ಅಸುರ ಸುರರನು ನೀನು ಕಾಡಿದೆ. ರಾವಣೇಶನ ಸೊಕ್ಕಡಗಿಸಿದೆ, ರಾವಣೇಶನ ಸೊಕ್ಕಡಗಿಸಿದೆ. ಗ್ರಹಗಳ ಚಲನೆಗೆ ಸೂತ್ರಧಾರಣೆ. ಭಕ್ತಿ ಭಾವದಲ್ಲಿ ಏಕಚಿತ್ತದಲ್ಲಿ ನಿನ್ನ ನೆನೆಯುವೆನು ಶನಿದೇವ. ಭವದ ಬಂಧನ ಬಿಡಿಸು ಎನ್ನುತ್ತ ನಿನ್ನ ಬೇಡುವೆನು ಶನಿದೇವ. ಮಾಡು ಕಾರ್ಯದಲ್ಲಿ ಒಲುಮೆ ತೋರು ನೀ, ಶಾಂತ ಚಿತ್ತದಲ್ಲಿ ಜಯವ ತೋರು ನೀ. ಮಾಡು ಕಾರ್ಯದಲ್ಲಿ ಒಲುಮೆ ತೋರು ನೀ, ಶಾಂತ ಚಿತ್ತದಲ್ಲಿ ಜಯವ ತೋರು ನೀ. ನೀಲ ದೇವನೇ ಗ್ರಹದಾಧಿಪ, ನೀಲ ದೇವನೇ ಗ್ರಹದಾಧಿಪನೇ ಕರುಣೆಯ.
ನನ್ನ ಹೆಸರು ವಿನಾಯಕ್ ಅಂತೇಳಿ. ಇದೇ ಗ್ರಾಮದಲ್ಲಿ ಸುಮಾರು 18 ವರ್ಷಗಳ ಕಾಲ ನಿರಂತರವಾಗಿ ಇಲ್ಲೇ ವಾಸವಾಗಿದ್ದು, ಈ ಊರಿನ ಪ್ರತಿ ಒಂದು ಈ ಗ್ರಾಮದಲ್ಲಿ ಎಲ್ಲ ದೇವಸ್ಥಾನಗಳಿಂದ ಕೂಡಿರ್ತಕ್ಕಂಥ ಒಂದು ಆಧ್ಯಾತ್ಮಿಕ ಸ್ಥಾನ. ಅದರಲ್ಲಿ ವಿಶೇಷವಾಗಿ ಶ್ರೀ ಶನೈಶ್ಚರ ಸ್ವಾಮಿ ಅಂತಕ್ಕಂಥ ದೇವಸ್ಥಾನ ತುಂಬ ಅದ್ಭುತವಾಗಿ ಅದರ ಕಾರ್ಯವೈಖರಿಯನ್ನು ನಿರಂತರವಾಗಿ ನಡ್ಕೊಂಡು ಹೋಗಿ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಇದರಿಂದ ತುಂಬ ಆಶೀರ್ವಾದ ಆಗಿದೆ. ಇಲ್ಲಿ ಪ್ರತಿ ಶನಿವಾರ ಒಳ್ಳೆಯ ಕಾರ್ಯಕ್ರಮಗಳು ನಿರಂತರವಾಗಿ ಬೆಳಗ್ಗೆಯಿಂದ ಸಾಯಂಕಾಲ ತನಕ ನಡೀತಾ ಇರ್ತವೆ. ಪೂಜಾ ಕಾರ್ಯಕ್ರಮಗಳು, ಹೋಮಗಳು, ಹವನಗಳು ಹಾಗೂ ಅನ್ನ ಸಂತರ್ಪಣೆಯೊಂದಿಗೆ ಸಾಯಂಕಾಲ ಭಜನಾ ಕಾರ್ಯಕ್ರಮಗಳು ಕೂಡ ನಿರಂತರವಾಗಿ ನಡೆದು ಈ ಸ್ವಾಮಿಯಿಂದ ಈ ಭಾಗದಲ್ಲಿರ್ತಕ್ಕಂಥ ಹಾಗೂ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಕೂಡ ಇದು ಒಂದು ಕೇಂದ್ರ ಸ್ಥಾನವಾಗಿದೆ. ಬೆಳಗಿನಿಂದ ಸಾಯಂಕಾಲ ತನಕ ನಡೀತಕ್ಕಂಥ ಎಲ್ಲ ಕಾರ್ಯಕ್ರಮಗಳೊಂದಿಗೆ ವಿಶೇಷವಾಗಿ ಭಜನಾ ಕಾರ್ಯಕ್ರಮಗಳು ಕೂಡ ನಡೀತಾ ಇದೆ. ಸುಮಾರು 7ರಿಂದ 8 ವರ್ಷಗಳ ಕಾಲದಿಂದನೂ ನಿರಂತರವಾಗಿ ಸಾಯಂಕಾಲ 7ರಿಂದ 9 ಗಂಟೆ ತನಕ ಸ್ವಾಮಿಯ ನಾಮ ಸಂಕೀರ್ತನೆಯನ್ನು ಮಾಡುವುದರ ಮೂಲಕ ಇಲ್ಲಿಗೆ ಒಂದು ಶಕ್ತಿಯನ್ನು ತುಂಬಿ ಆಧ್ಯಾತ್ಮಿಕ ಕೇಂದ್ರವಾಗಿರ್ತಕ್ಕಂಥ ಶನೈಶ್ಚರ ಸ್ವಾಮಿಯ ನಾಮ ಸಂಕೀರ್ತನೆಯನ್ನು ಪಡೆಯತಕ್ಕಂಥ ಎಲ್ಲ ಭಕ್ತ ಮಂಡಳಿಯಲ್ಲಿರ್ತಕ್ಕಂಥ ಜನರಿಗೂ ಕೂಡ ಆ ನಾಮ ಸಂಕೀರ್ತನದೊಂದಿಗೆ ಎಲ್ಲರೂ ಪಾವನರಾಗಿದ್ದಾರೆ.
ನನ್ನ ಹೆಸರು ತಾಯಪ್ಪ ಅಂತ. ನಾನು ಸುಮಾರು ಒಂದು 2 ವರ್ಷದಿಂದ ದೇವಸ್ಥಾನಕ್ಕೆ ಬರ್ತಾಯಿದ್ದೀನಿ. ಪ್ರತಿ ಶನಿವಾರ ಬರ್ತೀನಿ. ನನಗೆ ನಡವತ್ತಿ ನಂದು ಒಂದು ಸುಮಾರು ಒಂದು 2 ವರ್ಷ ದೇವಸ್ಥಾನಕ್ಕೆ ಬರ್ತಾಯಿದ್ದೀನಿ. ಪ್ರತಿ ಶನಿವಾರ ಬರ್ತೀನಿ. ನಾನು ಬೇಡ್ಕೊಂಡಿರೋದೆಲ್ಲ ಆಗಿದೆ. ನಾನೇನೋ ಒಂದು ಕೆಲಸ ಆಗಬೇಕಂತಿತ್ತು, ಅದಾಗಿದೆ.
ಇಲ್ಲಿ ತುಂಬ ಹೆಸರುವಾಸಿಗೆ ಇರುವಂಥ ದೇವಸ್ಥಾನ ಇದು. ನಾನು ತುಂಬ ಕಷ್ಟದಿಂದ ಬಂದಿದ್ದೆ, ಆದರೆ ಯಾರಿಗೂ ಗೊತ್ತಿಲ್ಲ ನನ್ನ ಕಷ್ಟ ಏನು ಅಂತ. ಇಲ್ಲಿಗೆ ಬಂದ ತಕ್ಷಣ ಸ್ವಾಮಿ ನೋಡಿ ನಮಗೆಲ್ಲ ಒಳ್ಳೇದಾಗುತ್ತೆ ಅಮ್ಮ, ನೀವು ಬನ್ನಿ ಅಂತ ಹೇಳಿ ನಮ್ಮನ್ನಿಲ್ಲಿ ಆದರಿಸಿ ಕರೆದ್ರು. ನಾವು ಹಾಗೇನೆ ವಾರ ವಾರ ಇಲ್ಲಿಗೆ ಬಂದ್ವಿ. ನಾನು ಎಷ್ಟು ಕಷ್ಟ ಇತ್ತು ಆ ಸ್ವಾಮಿ ಹತ್ರ ಹೇಳ್ಕೊಂಡೆ, ಆದರೆ ಈಗ ನನಗೆ ಎಲ್ಲ ರೀತಿಲೂ ಒಳ್ಳೇದು ಮಾಡಿದ್ದಾರೆ. ಪ್ರತಿ ವಾರನೂ ಸ್ವಾಮಿ ಹತ್ರ ಬಂದವ್ರಿಗೆ ಯಾರಿಗೂ ಬರೀ ಕೈಯಿಂದ ಕಳಿಸಿಲ್ಲ. ಈ ವಾರ ಬಂದೋಗ್ತಾರೆ, ಮುಂದಿನ ವಾರ ಖಂಡಿತ ಅವರು ನಗ್ನಗ್ತಾ ಬರ್ತಾರೆ. ನಾನು ಕಲ್ಕುಂಟೆ ಅಗ್ರಹಾರದಿಂದ ಬರ್ತಾ ಇದ್ದೀನಿ. ಸುಮಾರು ಒಂದು 8 ವರ್ಷದಿಂದ ಬರ್ತಾ ಇದ್ದೀನಿ. ತುಂಬ ಕಷ್ಟದಲ್ಲಿದ್ದೆ ನಾನು. ನನಗೆ ಗೊತ್ತಿಲ್ಲ ಇಲ್ಲಿ ದೇವಸ್ಥಾನ ಇದೆ ಅನ್ನೋದೇ ಗೊತ್ತಿಲ್ಲ. ದೊಡ್ಡ ಮಧುರೆಗೆ ಹೋಗ್ಬೇಕು, ಏನು ಮಾಡೋದು ಅನ್ನೋ ಸ್ಥಿತಿಲಿ ಇದ್ದವಾಗ ನಮ್ಮ ಮನೆಯವ್ರು ಒಂದು ದಿವಸ ತೋರಿಸ್ಕೊಟ್ರು ಅಷ್ಟೇ. ಅಲ್ಲಿಂದ ಬರ್ತಾ ಇದ್ದೆ, ಬಸ್ ಚಾರ್ಜ್ಗೆ ಅಷ್ಟೇ ಇರ್ತಾಯಿತ್ತು. ಅದೇ ಇಲ್ಲಿಗೆ ಬಂದಮೇಲೆ ಸ್ವಾಮಿ ನನ್ನ ಎಷ್ಟು ಕಷ್ಟ ಆಯ್ತು ಎಲ್ಲ ಪರಿಹಾರ ಮಾಡಿ ನನಗೆ ಇಲ್ಲಿ ಅವ್ರ ಮಗಳಂತೆ ನನಗೆ ಭಾವಿಸ್ತಾರೆ. ಅಷ್ಟೇ ಚೆನ್ನಾಗಿ ನಾನು ಆಗಿದ್ದೀನಿ. ಯಾರಿಗೇನೇ ಕಷ್ಟ ಇರಲಿ ಅಕ್ಕಪಕ್ಕದೆಲ್ಲ ಹೇಳ್ಕೊಂಡ್ರೆ ಅವ್ರು ಏನು ಹೇಳ್ತಾರೆ, ಈ ಕಷ್ಟನ ಆ ಕಷ್ಟನ ಹೇಳ್ತಾರೆ ಅಷ್ಟೇ. ಯಾರು ಕಷ್ಟ ನಿಭಾಯಿಸಲ್ಲ, ಒಬ್ಬರಿಂದ ಒಬ್ರಿಗೆ ಹೇಳ್ಕೊಂಡು ಇದು ಮಾಡ್ಕೊಳ್ತಾರೆ ಹೊರತು ಕಷ್ಟ ನಿಭಾಯಿಸಲ್ಲ. ಅದಕ್ಕೆಲ್ಲ ಕಷ್ಟ ನಿಭಾಯಿಸ್ಬೇಕು ಅಂದರೆ ಸ್ವಾಮಿ ಶನೇಶ್ವರ ಸ್ವಾಮಿ ಒಬ್ಬರೇನೆ.
ಭಕ್ತಿ ಭಾವದಲ್ಲಿ ಏಕಚಿತ್ತದಲ್ಲಿ ನಿನ್ನ ನೆನೆಯುವೆನು ಶನಿದೇವ. ಭಕ್ತಿ ಭಾವದಲ್ಲಿ ಏಕಚಿತ್ತದಲ್ಲಿ ನಿನ್ನ ನೆನೆಯುವೆನು ಶನಿದೇವ. ಭವದ ಬಂಧನ ಬಿಡಿಸು ಎನ್ನುತ್ತ ನಿನ್ನ ಬೇಡುವೆನು ಶನಿದೇವ. ಭವದ ಬಂಧನ ಬಿಡಿಸು ಎನ್ನುತ್ತ ನಿನ್ನ ಬೇಡುವೆನು ಶನಿದೇವ. ಭಕ್ತಿ ಭಾವದಲ್ಲಿ ಏಕಚಿತ್ತದಲ್ಲಿ ನಿನ್ನ ನೆನೆಯುವೆನು ಶನಿದೇವ. ಭವದ ಬಂಧನ ಬಿಡಿಸು ಎನ್ನುತ್ತ ನಿನ್ನ ಬೇಡುವೆನು ಶನಿದೇವ.
ನಮ್ಮ ಹೆಸರು ರಾಜೇಶ್ವರಿ ಅಂತ. ನಾನು ಇದು ಚನ್ನಸಂದ್ರದಿಂದ ಬರ್ತಾ ಇದ್ದೀನಿ. ನಮಗೆ ಯಾರೋ ಹೇಳಿದ್ರು ಇಲ್ಲಿ ಶನಿಮಾತ್ಮನ ದೇವಸ್ಥಾನ ಇದೆ ಅಂತ ಹೇಳ್ಬಿಟ್ಟು. ನಮ್ಗೆ ತುಂಬ ಕಷ್ಟಪಟ್ಟಿದ್ದೀವಿ, ತುಂಬ ಎಲ್ಲ ಏನಂದರೆ ಕೆಲಸ ಎಲ್ಲೂ ಹೋದ್ರೂ ಕೆಲಸ ಸಿಗೋದಿಲ್ಲ. SLC ಓದಿದ್ದೀವಿ ಒಂದು ಮಾತ್ರಕ್ಕೆ, ಎಲ್ಲೂ ಹೋದ್ರೂ ಕೆಲಸ ಸಿಗೋದಿಲ್ಲ. ಎಲ್ಲೂ ಹೋದ್ರೂ ನಮಗೆ ಇಲ್ಲದು ಬೇರೆಯವ್ರಿಗೆಲ್ಲರಿಗೂ ಸಿಗ್ತಾ ಇದೆ ಕೆಲಸ. ಹಂಗಾಗ್ಬಿಟ್ಟು ಯಾರೋ ಹೇಳಿದರು ಇಲ್ಲಿ ಶನಿಮಾತ್ಮನ ದೇವಸ್ಥಾನ ಇದೆ, ಹೋಗಿ ಅಲ್ಲಿ ತುಂಬ ಚೆನ್ನಾಗಾಗುತ್ತೆ ಅಂತ ನಮ್ಮ ಮನೆ ಓನರವ್ರು ಹೇಳಿದರು. ಅದಕ್ಕೆ ಬಂದಿದ್ದೀವಿ. ಏನಂದರೆ ನಮ್ಗೆ ಒಳ್ಳೆ ಕೆಲಸ ಸಿಕ್ಕಿದ್ರೆ ಸಾಕು ಅಂತ ಬರ್ತೀವಿ ಅಂತ ಹರಕೆ ಹೊತ್ತಿದ ಮೇಲೆ ಆಮೇಲೆ ಎಲ್ಲೋ ಬೇರೆ ಕಡೆಯಿಂದ ಎಲ್ಲ ಕಡೆಯಿಂದ ಕೆಲಸ ಫೋನ್ ಮಾಡ್ತಾ ಇದ್ದಾರೆ, ಕೆಲಸ ಇದೆ ಬನ್ನಿ, ಕೆಲಸ ಇದೆ ಬನ್ನಿ ಅಂತ. ಹಂಗಾಗ್ಬಿಟ್ಟು ಬಂದಿದ್ದೀವಿ. ನಮ್ಗೆ ಒಳ್ಳೇದು ಮಾಡ್ತಾರೆ ದೇವರು. ಶನಿಮಾತ್ಮ ಅಂದರೆ ಏನು ಸುಮ್ಮನೆ ಅಲ್ವಾ, ಎಲ್ಲರಿಗೂ ಒಳ್ಳೇದು ಮಾಡಿದ್ದಾನೆ ಅಂದಮೇಲೆ ಎಲ್ರಿಗೂ ಒಳ್ಳೇದೇ ಮಾಡೇ ಮಾಡ್ತಾನೆ ಅಂತ ಹೇಳ್ಬಿಟ್ಟು.
ನಮಸ್ಕಾರ, ನಮ್ಮ ಹೆಸರು ಶ್ರೀನಿವಾಸ್ ಅಂತ. ನಾವು ಪ್ಯಾರಾಮಿಲಿಟರಿ ಸರ್ವಿಸ್ ಮಾಡ್ಕೊಂಡು ರಿಟೈರ್ಡ್ ಆಗಿ ಇದೇ ಚನ್ನಸಂದ್ರ ಗ್ರಾಮದಲ್ಲಿ ವಾಸವಾಗಿದ್ದೀವಿ. ನಾವು ಇಲ್ಲಿ ಸುಮಾರು 2004ರಿಂದ ಈ ಸ್ವಾಮಿ ದರ್ಶನ ನಮ್ಮನ್ನು ಯಾರೂ ಕರೆದಿಲ್ಲ. ಆದರೂ ನಾವು ಇಲ್ಲಿ 2004ರಿಂದ ಸುಮಾರು 14-15 ವರ್ಷದಿಂದ ಸತತವಾಗಿ ಬರ್ತೀವಿ. ಬೆಳಿಗ್ಗೆ ದರ್ಶನ ಮಾಡ್ಕೊಂಡು ಹೋಗ್ತೀವಿ, ಸಾಯಂಕಾಲ ನಿರಂತರವಾಗಿ ಬಂದು ಭಜನೆ ಕಾರ್ಯಕ್ರಮ ಇರುತ್ತೆ. ಸುಮಾರು ಜನಕ್ಕೆ ಸುಮಾರು ಸುಮಾರು ಸಾವಿರಾರು ಜನ ಇಲ್ಲಿ ಬಂದು ಅನ್ನಸಂತರ್ಪಣೆ ಮಾಡಿ ಹೋಗ್ತಾರೆ. ನಾವು ನಿಮಗೆ ಇಲ್ಲಿ 2004ರಿಂದ ಯಾವತ್ತಿಂದ ನಾವು ಇಲ್ಲಿ ಬಂದು ಸ್ವಾಮಿ ಪಾದ ರಕ್ಷೆ ಮಾಡಿಕೊಂಡು ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇದ್ದೀವೋ, ಭಗವಂತ ನಮ್ಮನ್ನು ಚೆನ್ನಾಗಿದ್ದೀವಿ. ನಾವು ಬಾಡಿಗೆ ಮನೆಗಳಲ್ಲಿ ವಾಸ ಮಾಡ್ಕೊಂಡು ಯಾವಾಗಪ್ಪ 4 ಜನಕ್ಕೆ ಮಧ್ಯದಲ್ಲಿ ನಾವು ಸರಿ ಹೋಗೋದು ಅಂತ ಹೇಳ್ಬಿಟ್ಟು ನೆನೆಸ್ಕೊಂಡು ನಮ್ಮ ನೋವು ನಾವೇ ತಿನ್ಕೊಂತ ಇದ್ವು. ಆದ್ರೂ ಈ ಪರಮಾತ್ಮ ದರ್ಶನ ಮಾಡಿಕೊಂಡು ಹೋಗೋಕೆ ಸ್ಟಾರ್ಟ್ ಆದಮೇಲೆ ನಮಗೆ ಎಲ್ಲ ರೀತಿಯ ಅನುಕೂಲಗಳೆಲ್ಲ ಆಗಿ ನಾವಿವತ್ತು ಆ ಶನಿಮಾತ್ಮನ ಪ್ರೇರಣೆಯಿಂದ ತುಂಬ ಸಂತೋಷವಾಗಿದ್ದೀವಿ. ಮಕ್ಕಳು ಮರಿಯೆಲ್ಲ ಚೆನ್ನಾಗಿದ್ದೀವಿ.
ನನ್ನ ಹೆಸರು ಸುಜಾತ ಅಂತೇಳಿ. ಮತ್ತೆ ಇಲ್ಲಿ ದೇವಸ್ಥಾನ ವಿಶೇಷ ಅಂದ್ರೆ ನಾನು ಮದುವೆಯಾಗಿ ಒಂದು 18 ವರ್ಷ ಆಯ್ತು. ದೇವಸ್ಥಾನ ಬಗ್ಗೆ 18 ವರ್ಷದಿಂದ ಗೊತ್ತು. ತುಂಬಾ ವಿಶೇಷ ಅಂದ್ರೆ ಮಕ್ಕಳಾಗೋದ್ರಲ್ಲಿ ಮತ್ತೆ ಮದ್ವೆ ಆಗೋದ್ರಲ್ಲಿ. ಅದು ಹರಕೆ ಕಟ್ಕೊಂಡು ಹೋದ್ರೆ ಮತ್ತೆ ಇಮಿಡಿಯೇಟ್ ಆಗಿ ಮದ್ವೆ ಆಗುತ್ತೆ. ಇಲ್ಲಿ ಮಾತ್ರ ಬಂದು ಹರಕೆ ಕಟ್ಕೊಂಡು ಹೋದ್ರೆ ವರ್ಷ ತುಂಬಷ್ಟೊಳಗಡೆ ಮಕ್ಕಳಾಗಿರೋ ತುಂಬಾ ಜನನೇ ಇದ್ದಾರೆ ಇಲ್ಲಿ ದೇವಸ್ಥಾನದಲ್ಲಿ. ಒಂದೊಂದೆಲ್ಲ ಬೇಕಾದಷ್ಟು ಇದೆ ಅಲ್ಲಿ ಪವಾಡಗಳು, ಹೇಳಕ್ಕಾಗಲ್ಲ ಸರ್ ಆ ಥರ ಎಲ್ಲ ಇವಾಗ.
ಬ್ರಹ್ಮ ವಿಷ್ಣುಗಳ ಬಿಡದೆ ಕಾಡಿದೆ, ಅಸುರ ಸುರರನು ನೀನು ಕಾಡಿದೆ. ಬ್ರಹ್ಮ ವಿಷ್ಣುಗಳ ಬಿಡದೆ ಕಾಡಿದೆ, ಅಸುರ ಸುರರನು ನೀನು ಕಾಡಿದೆ. ರಾವಣೇಶನ ಸೊಕ್ಕಡಗಿಸಿದೆ, ರಾವಣೇಶನ ಸೊಕ್ಕಡಗಿಸಿದೆ, ಗ್ರಹಗಳ ಚಲನೆಗೆ ಸೂತ್ರಧಾರನೆ. ಭಕ್ತಿ ಭಾವದಲ್ಲಿ ಏಕಚಿತ್ತದಲ್ಲಿ ನಿನ್ನ ನೆನೆಯುವೆನು ಶನಿದೇವ, ಭವದ ಬಂಧನ ಬಿಡಿಸು ಎನ್ನುತ್ತ ನಿನ್ನ ಬೇಡುವೆನು ಶನಿದೇವ. ಮಾಡೋ ಕಾರ್ಯದಲ್ಲಿ ಒಲುಮೆ ತೋರು ನೀ, ಶಾಂತ ಚಿತ್ತದಲ್ಲಿ ಜಯವ ತೋರು ನೀ. ಮಾಡೋ ಕಾರ್ಯದಲ್ಲಿ ಒಲುಮೆ ತೋರು ನೀ, ಶಾಂತ ಚಿತ್ತದಲ್ಲಿ ಜಯವ ತೋರು.
ನಮ್ಮ ಹೆಸರು ಶ್ರೀರಾಮಪ್ಪ, ಕುರುಬಶೆಟ್ಟಹಳ್ಳಿ. ನಮ್ಮ ಸ್ನೇಹಿತರವರು, ಅವರು ಹುಲ್ಲು ವ್ಯಾಪಾರ ಮಾಡ್ತಾಯಿದ್ರು ಹಿಂದೆ. ನಾವೆಲ್ಲ ಒಂದು ಕಡೆ ಒಂದು ಕೂಡ ಇದ್ದರು. ಹುಲ್ಲು ವ್ಯಾಪಾರ ಮಾಡೋದನ್ನು ಈ ಸ್ವಾಮಿ ಮೈ ಮೇಲೆ ಬಂದು ಆವಾಗ ಆವಾಗ ಚೆನ್ನಾಗಿ ತೊಂದರೆ ಕೊಡೋರು. ಆಮೇಲೆ ಕೇಳಿ ಸ್ವಾಮಿನ ಇಲ್ಲಿ ಪ್ರತಿಷ್ಠಾಪನೆ ಮಾಡೋಕೆ ಎಲ್ಲ ಏರ್ಪಾಟು ಮಾಡಿದ್ರು ಈ ಜಾಗದಲ್ಲಿ. ಅದು ಈ ಜಾಗ 500ದು. ಆ 500 ಭಾರಿ ತಕರಾರು ಮಾಡಿದ್ರು, ಇರ್ಕೂಡ್ದು ಹಂಗೆ ಹಿಂಗೆ ಅಂತ. ಆದ್ರೂ ನಾವು ಬಿಡಿಲ್ಲ, ಮಾಡಿ ಸುಮ್ಮನೆ ಒಂದು ಗುಡಿ ಕಟ್ಟಿ ಎಲ್ಲ ಅವ್ರನ್ನ ಇವ್ರನ್ನ ಬೆಳ್ಳಾಡಿ ಶಿವಾರ್ಗೆ ಹೋಗಿ ವಿಗ್ರಹ ಮಾಡಿಸಿ ಎಲ್ಲ ತಿರ್ಕೊಂಡು ಬಂದು ಒಂದಷ್ಟು ಗುಡಿಗೆ ಮಾಡಿ ಗುಡಿ ಕಟ್ಟಿ ಆಮೇಲೆ ಪ್ರತಿಷ್ಠಾಪನೆ ಮಾಡಿದ್ರು. ಆಮೇಲೆ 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 ಒಂದೊಂದು ದಿವ್ಸಕ್ಕೆ ಜನ ಬಂದು ಇಂಪ್ರೂವ್ ಆಯಿತು, ಒಂದು ತೊಂದರೆ ಮಾಡಿದ್ರು, ಇದು ಮಾಡಿದ್ರು. ಸೊ ಅಯ್ಯಪ್ಪನ ಹುಟ್ಟಿದ ದಿವಸ ಜಾತ್ರೆ ನಡೀತದೆ.
ಎಷ್ಟು ದಿನ ನಡೆಯುತ್ತೆ?
3-4 ದಿವಸ 4 ದಿವಸ.
ನಮ್ಮದು ಕೊರಳೂರು ಆಯಿತಾ. ನಮ್ಮ ಹೆಸರು ಲಕ್ಷ್ಮೀಕಾಂತ ಅಂದ್ಬಿಟ್ಟು. ಇದಕ್ಕೆ ನಾವು ಹುಡುಗರಾಗಿನಿಂದ ಇಲ್ಲಿ ಬಂದು ನೋಡ್ತಾ ಇದ್ದೀರಿ, ಸೇವೆಯನ್ನು ಮಾಡ್ತಾ ಇದ್ದೀರಿ. ಚೆನ್ನಾಗಿ ಅಭಿವೃದ್ಧಿ ಆಗ್ತಾ ಇದೆ. ಸುತ್ತಮುತ್ತ ಹಳ್ಳಿ ಜನ ಎಲ್ಲರೂ ಸೇರ್ತಾರೆ. ಮದುವೆ ಬಿಟ್ಟರೆ ಸೆಕೆಂಡ್ ಇಲ್ಲಿ ಅಂತ ಹೇಳ್ಬೋದು. ಶನಿವಾರ ಬಂದರೆ ಅನ್ನದಾನ ಸಂಜೆವರೆಗೂ ನಡೀತದೆ. ಸಾವಿರಾರು ಮಂದಿ ಜನ ಸೇರ್ತಾರೆ. ಪರ್ಸ್ನಲ್ಲಾಗಿ ನಮ್ಗೆ ದೇವರು ಯಾವ ರೀತಿ ಒಳ್ಳೇದು ನಾವು ನೆನ್ಕೊಂಡಿದ್ದು ನಮ್ಗೆ ಫಲ ಸಿಕ್ಕೊಂಡು ನಾವು ಮನೆ ಕಟ್ಟಬೇಕು ಅಂತ ಇದು ಮಾಡಿದ್ರಿ, ಕೇಳ್ಕೊತಾ ಇದ್ರಿ, ಎಲ್ಲಿಯೋದ್ರು ಆಗಿಲ್ಲ. ಇಲ್ಲಿ ಬಂದ ಮೇಲೆ ದೇವರು ಒನ್ಗೂಡಿಸಿ ಇವಾಗ ಒಳ್ಳೆ ಇದು ನಮ್ಗೆ ಕೊಡ್ತಾ ಇದ್ದಾನೆ.